ಹಾಯ್ ಸ್ನೇಹಿತರೆ, ನಾನು ತಿಮ್ಮಪ್ಪ ನಿಡುವಳ್ಳಿ ಮಾತಾಡ್ತಾ ಇರೋದು. ಸ್ನೇಹಿತರೆ, ಹಲವಾರು ದಿನಗಳ ಗ್ಯಾಪ್ ನಂತರ ನಾನೊಂದು ಮಹತ್ವರ ಮಹತ್ತರವಾದ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೇನೆ. ಈಗಾಗಲೇ ಸರ್ವೆ ವಿಚಾರಗಳ ಬಗ್ಗೆ ತಮ್ಮ ಮುಂದೆ ಬಂದು ಮಾತಾಡ್ತಾ ಇದ್ದೆ. ಇದೇ ಸರ್ವೆ ವಿಚಾರದಲ್ಲಿ ತಾವು ಬಹು ನಿರೀಕ್ಷಿತವಾಗಿ ಕಾಯ್ತಾ ಇರ್ತಕ್ಕಂಥ ದರ್ಖಾಸ್ತು ಪೋಡಿ ವಿಷಯದ ಬಗ್ಗೆ ನಾನಿವತ್ತು ತಮ್ಮೊಂದಿಗೆ ವಿಷಯವನ್ನು ಮಾತಾಡೋಣ ಅಂತ ಬರ್ತಾ ಇದ್ದೇನೆ. ಸ್ನೇಹಿತರೆ, ದರ್ಖಾಸ್ತು ಪೋಡಿ ಅಂದ್ರೆ ಏನು ಅಂತ ಫಸ್ಟು ತಿಳ್ಕೊಳ್ಳೋಣ. ದರ್ಖಾಸ್ತು ಪೋಡಿ ಅಂದರೆ ಒಂದು ಪ್ರಸ್ತಾಪಿತ ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಭೂ ಮಂಜೂರಾತಿ ನೀಡಿರ್ತಕ್ಕಂಥ ಪ್ರಕರಣಗಳನ್ನು, ಈಗಾಗಲೇ ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಲೀಸ್ ಗ್ರ್ಯಾಂಟ್ ಏನಾದರೂ ಕೊಟ್ಟಿದ್ರೆ ಅಂಥ ಪ್ರಕರಣಗಳನ್ನು, ಅಂಥ ಸರ್ವೆ ನಂಬರ್ನಲ್ಲಿ ಆಗಿರುವ ಭೂಸ್ವಾಧೀನ ಪ್ರಕರಣಗಳನ್ನು, ಇಂಥ ಪ್ರಕರಣಗಳನ್ನು ಅಳತೆಯಿಂದ ಖಚಿತಪಡಿಸಿ, ಗಡಿ ನಿಗದಿಪಡಿಸಿ, ಮಂಜೂರಿ ವಿಸ್ತೀರ್ಣಕ್ಕೆ ಮತ್ತು ಲೀಸ್ ವಿಸ್ತೀರ್ಣಕ್ಕೆ ಮತ್ತು ಭೂಸ್ವಾಧೀನ ವಿಸ್ತೀರ್ಣಕ್ಕೆ ಕಾಯಮಿರಿಸಿಕೊಂಡು ಪಕ್ಕಾ ಪೋಡಿಯಿಂದ ಎಲ್ ಆರ್ ಟಿಪ್ಪಣಿ, ಎಲ್ ಆರ್ ಪಕ್ಕಾ, ಕೆ ಜೆ ಪಿ ಮತ್ತು ಆಕಾರ್ಬಂದ್ ದಾಖಲೆಗಳನ್ನು ತಯಾರಿಸಿ, ಸರ್ವೆ ದಾಖಲೆಗಳಲ್ಲಿ ಕಾಲೋಚಿತಗೊಳಿಸಿ, ಒಂದು ಹೊಸ ಸರ್ವೆ ನಂಬರನ್ನು ನೀಡಿ ಆರ್ ಟಿ ಸಿಯನ್ನು ಸೃಜನೆ ಮಾಡುವ ಪ್ರಕ್ರಿಯೆಗೆ ನಾವು ದರ್ಖಾಸ್ತು ಪೋಡಿ ಅಂತ ಕರಿತೀವಿ. ಸ್ನೇಹಿತರೆ, ಮೂಲತಃ ಸರ್ಕಾರದಿಂದ ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಅರ್ಹ ವಿಷಯಕ್ಕೆ ಆಧರಿಸಿ ನಾವು ಇಂಥ ಜಮೀನುಗಳನ್ನು ಮಂಜೂರಿ ಮಾಡಲಾಗಿರುತ್ತೆ. ಅರ್ಹ ಫಲಾನುಭವಿಗಳು ಅಂದರೆ ಭೂ ಮಂಜೂರಾತಿ ಪಡೆಯಲು ಅರ್ಹವಿರತಕ್ಕಂತಹ ರೈತ ರೈತ ಬಾಂಧವರು ಮತ್ತು ಕೆಲವು ಉದ್ದೇಶಗಳಿಗೆ ಭೂಸ್ವಾಧೀನ ಆಗಿರ್ತಕ್ಕಂಥ ಪ್ರಕರಣಗಳು ಹಾಗೂ ಕೆಲವು ಸರ್ಕಾರಿ ಸಂಘ ಸಂಸ್ಥೆಗಳಿಗೆ ನೀಡಿರಲಾ ನೀಡಲಾಗಿರುವ ಲೀಸ್ ಗ್ರ್ಯಾಂಟ್ಗಳು, ಇವೆಲ್ಲವೂ ಸಹ ದರ್ಖಾಸ್ತು ಪೋಡಿ ಆಂದೋಲನದಲ್ಲಿ ಒಳಪಟ್ಟಿವೆ. ಹಾಗೆಯೇ ಕೆಲವು ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿಯೂ ಸಹ ಭೂ ಮುನ್ ಭೂ ನ್ಯಾಯಮಂಡಳಿಯ ಮೂಲಕವೂ ಸಹ ಕೆಲವು ಇತ್ಯರ್ಥವಾಗಿರ್ತದೆ ಮತ್ತು ಇನಾಮ್ ರೀತಿ ಸಹ ಭೂ ಮಂಜೂರಾತಿಗಳನ್ನು ನೀಡಲಾಗಿದೆ. ಇಷ್ಟೆಲ್ಲ ರೀತಿ ಭೂ ಮಂಜೂರಿಗಳನ್ನು ಅರ್ಹ ಫಲಾನುಭವಿಗಳಿಗೆ ನಾವು ಕಂದಾಯ ಇಲಾಖೆಯಿಂದ ನೀಡಲಾಗಿರುವುದನ್ನು ಕಾಣ್ಬೋದಾಗಿರುತ್ತೆ. ಇಂತಹ ಭೂ ಮಂಜೂರಾತಿ ಪ್ರಕರಣಗಳು ಸರ್ವೆ ಇಲಾಖೆಯಲ್ಲಿ ಯಾವ ರೀತಿ ಅಳತೆಗೊಳಪಟ್ಟು ದರ್ಖಾಸ್ತು ಪೋಡಿಯಿಂದ ನಿರ್ವಹಿಸಲ್ಪಡುತ್ತವೆ ಮತ್ತು ಹೊಸ ಸರ್ವೆ ನಂಬರ್ಗಳಾಗಿ ಸೃಜನೆ ಮಾಡಲ್ಪಡುತ್ತವೆ ಎಂಬ ಒಂದು ವಿಚಾರವೇ ದರ್ಖಾಸ್ತು ಪೋಡಿ ಆಂದೋಲನ. ದರ್ಖಾಸ್ತು ಪೋಡಿ ಆಂದೋಲನವನ್ನು ಘನ ಸರ್ಕಾರವು ತ್ವರಿತವಾಗಿ ಕೈಗೊಂಡು ತ್ವರಿತವಾಗಿ ಎಲ್ಲರಿಗೂ ದರ್ಖಾಸ್ತು ಜಮೀನುಗಳನ್ನು ಪೋಡಿ ಮಾಡಿ ಅಲಾಯಿದ ಹೊಸ ಸರ್ವೆ ನಂಬರ್ಗಳನ್ನು ನೀಡಿ ಅವಕ್ಕೆ ಅವರ್ ಅವರದೇ ಆದ ಪ್ರಾಮುಖ್ಯತೆಯನ್ನು ಸೃಜನೆ ಮಾಡಿ ಸಹಕರಿಸಬೇಕು ಎಂಬ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ ಖಂಡಿಕೆ ಮುನ್ನೂರ ತೊಂಬತ್ತೈದರಲ್ಲಿ ಒಂದು ಘೋಷಣೆಯನ್ನು ಮಾಡ್ತದೆ. ಆ ಘೋಷಣೆ ಪ್ರಕಾರ ನಿಗದಿತ ನಮೂನೆ ಒನ್ ಟು ಫೈವ್ ಅನ್ನು ಭರ್ತಿ ಮಾಡಿಕೊಂಡು ನಮೂನೆ ಸಿಕ್ಸ್ ಟು ಟೆನ್ ಆರರಿಂದ ಹತ್ತನ್ನು ಭೂಮಾಪನ ಇಲಾಖೆಯಲ್ಲಿ ನಿರ್ವಹಿಸಿಕೊಂಡು ಅರ್ಹ ಫಲಾನುಭವಿಗಳಿಗೆ ಮಂಜೂರಾಗಿರುವ ಜಮೀನುಗಳನ್ನು ದರಕಾಸ್ತು ಪೋಡಿ ಮಾಡಿ ಹೊಸ ಸರ್ವೆ ನಂಬರನ್ನು ಸೃಜಿಸುವುದು ಈ ಖಂಡಿಕೆಯ ಈ ಘೋಷಣೆಯ ಉದ್ದೇಶ ಆಗಿರುತ್ತೆ. ಸ್ನೇಹಿತರೆ, ದರಕಾಸ್ತು ಪೋಡಿ ಪ್ರಕರಣಗಳನ್ನು ನಿರ್ವಹಿಸಲಿಕ್ಕೆ ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಹಲವಾರು ಸುತ್ತೋಲೆಗಳು ಹೊರಟಿದೆ. ಪ್ರಮುಖವಾಗಿ ಇಪ್ಪತ್ತೈದು ಸುತ್ತೋಲೆಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರಮುಖವಾಗಿ ಇಪ್ಪತ್ತೈದು ಸುತ್ತೋಲೆಗಳು ಹೊರಡುತ್ತೆ. ಯಾಕೆಂದರೆ ಈ ಒಂದು ಸಂಗತಿನೇ ಅಷ್ಟೊಂದು ಕ್ಲಿಷ್ಟಕರವಾದ ಒಂದು ಸಂಗತಿಯಾಗಿತ್ತು. ಆದುದರಿಂದ ಅವುಗಳನ್ನು ಸರಳ ಮಾಡಲಿಕ್ಕೆ ಮತ್ತು ದಾಖಲೆಗಳ ಒಂದು ಪರಿಶೀಲನೆ ಮತ್ತು ನೈಜತೆಯನ್ನು ಖಚಿತಪಡಿಸಿಕೊಳ್ಳುವ ಉದ್ದೇಶದಲ್ಲಿ ಇಪ್ಪತ್ತೈದು ಸುತ್ತೋಲೆಗಳನ್ನು ಹೊರಡಿಸಿ ಆ ಸುತ್ತೋಲೆಗಳಲ್ಲಿ ಕಾಲಕಾಲಕ್ಕೆ ಸರಳೀಕರಣ ಮತ್ತು ಅನುಸರಿಸಬೇಕಾದ ಕ್ರಮಗಳನ್ನು ಮತ್ತು ಕೈಗೊಳ್ಳಬೇಕಾದ ಕಾನೂನು ವ್ಯಾಪ್ತಿಗಳನ್ನು ವಿವರಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಿರ್ದೇಶಕರು ಭೂಮಾಪನ ಇಲಾಖೆಯವರು ಹೊರಡಿಸಿದಂಥ ಪ್ರಥಮ ಸುತ್ತೋಲೆಯಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊರಡಿಸಿರ್ತಕ್ಕಂಥ ಸುತ್ತೋಲೆವರೆಗೆ ಈ ಪ್ರಮುಖ ಇಪ್ಪತ್ತೈದು ಸುತ್ತೋಲೆಗಳಲ್ಲಿ ವಿವರಿಸಿರ್ತಕ್ಕಂಥದ್ದು ಏನಪ್ಪಾ ಅಂದರೆ, ದರಖಾಸ್ತು ಮಂಜೂರಿ ಪ್ರಕರಣಗಳಲ್ಲಿ ಮೂಲ ಮಂಜೂರಾತಿ ಕಡತವನ್ನು ಇಟ್ಟುಕೊಂಡು ಪಕ್ಕಾ ಪೋಡಿ ಪ್ರಕ್ರಿಯೆಯನ್ನು ಮಾಡಬೇಕು ಅಂತ. ಮೂಲ ಪ್ರಕರಣ ಅಂದ್ರೆ ಏನು? ದರಖಾಸ್ತು ಪ್ರಕರಣದ ಮೂಲ ಪ್ರಕರಣ ಅಂದರೆ ಆ ಅರ್ಹ ಫಲಾನುಭವಿ ಅರ್ಜಿ ಸಲ್ಲಿಸಿದ ಒಂದು ಅರ್ಜಿಯಿಂದ ಹಿಡಿದು ಅಹವಾಲ್ ತಖ್ತೆ, ಗ್ರಾಮಸ್ಥರ ಮಾಜರು, ವಿಲೇಜ್ ಅಕೌಂಟೆಂಟ್ ಮತ್ತು ಆರ್ ಐ ಅವರ ನಡೆಸಿರ್ತಕ್ಕಂಥ ಸ್ಥಳ ಮಾಜರು ಮತ್ತು ಅಭಿಪ್ರಾಯ, ಆ ನಂತರ ರೆವಿನ್ಯೂ ನಕ್ಷೆ ತಯಾರು ತಾಲೂಕು ಸರ್ವೇರಿಂದ ತಯಾರಿಸಲ್ಪಟ್ಟ ರೆವಿನ್ಯೂ ನಕ್ಷೆ, ಆ ನಂತರ ಮಂಜೂರಿ ಪ್ರಾಧಿಕಾರಿಗಳು ಮಂಜೂರು ಮಾಡಲ್ಪಟ್ಟಿರುವ ಮಂಜೂರಾತಿ ಆದೇಶ, ಆ ನಂತರ ಸಾಗುವಳಿ ಚೀಟಿ, ಆ ನಂತರ ಸಾಗುವಳಿ ಚೀಟಿ ಆಧರಿಸಿ ಸೃಜಿಸಲ್ಪಟ್ಟ ಮ್ಯೂಟೇಷನ್ ದಾಖಲೆ, ಮ್ಯೂಟೇಷನ್ ಆಧರಿಸಿ ಸೃಜಿಸಲ್ಪಟ್ಟ ಆರ್ ಟಿ ಸಿ ದಾಖಲೆ ಮತ್ತು ಈ ಪ್ರಸ್ತಾಪಿತ ಮಂಜೂರಾತಿ ಜಮೀನಿಗೆ ಅನ್ವಯಿಸುವಂತೆ ಕಟ್ಟಿರುವ ಚಲನ್ ಮುಂತಾದ ದಾಖಲೆಗಳೇ ಮೂಲ ಪ್ರಕರಣದ ದಾಖಲೆಗಳು ಅಂತ ಕರಿತೀವಿ. ಈ ಎಲ್ಲ ದಾಖಲೆಗಳನ್ನು ನಾವು ಪರಿಶೀಲಿಸಿಕೊಂಡು ಎರಡು ಸಾವಿರದ ಐದನೇ ಇಸ್ವಿವರೆಗೂ ದರಖಾಸ್ತು ಪೋಡಿ ಪ್ರಕರಣಗಳನ್ನು ನಿರ್ವಹಿಸಬೇಕಾಗ್ತಿತ್ತು ಭೂಮಾಪನ ಇಲಾಖೆಯಲ್ಲಿ. ಆ ನಂತರ ಈ ಮೂಲ ಮಂಜೂರಿ ಪ್ರಕರಣಗಳು ತಾಲೂಕು ಕಚೇರಿಯಿಂದ ಭೂಮಾಪನ ಇಲಾಖೆಗೂ, ಭೂಮಾಪನ ಇಲಾಖೆಯಿಂದ ಅರಣ್ಯ ಇಲಾಖೆಗೂ ಈ ರೀತಿ ಚಲನವಲನಗಳನ್ನು ಹೊಂದುತ್ತಾ ಇರ್ತಿತ್ತು. Because ಯಾಕಪ್ಪ ಅಂದರೆ ಅರಣ್ಯ ಅಭಿಪ್ರಾಯನೂ ಸಹ ಅರಣ್ಯ ಜಮೀನುಗಳು, ಭಾಗಶಃ ಅರಣ್ಯ ಜಮೀನುಗಳು ಇದ್ದಂಥ ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಭೂ ಮಂಜೂರಾತಿ ನೀಡಿದಲ್ಲಿ ಅರಣ್ಯ ಅಭಿಪ್ರಾಯವನ್ನು ಸಹ ಪಡಿಬೇಕಾಗಿತ್ತು. ಇಂತಹ ಸಂದರ್ಭದಲ್ಲಿ ಹಲವಾರು ಬಾರಿ ಮೂಲ ಪ್ರಕರಣಗಳು ಗೈರು ವಿಲೆಯಾಗೋದು ಎಲ್ಲದೂ ಕಂಡು ಬಂದ ಹಿನ್ನೆಲೆಯಲ್ಲಿ ಘನ ಸರ್ಕಾರವು ಇದನ್ನು ಸಮಗ್ರವಾಗಿ ಮತ್ತು ಸಮಯೋಚಿತವಾಗಿ ದಾಖಲೆಗಳು ಇನ್ನೆಂದೂ ಗೈರು ವಿಲೆಯಾಗದಂತೆ ನಿರ್ವಹಿಸಬೇಕು ಅಂತ ಅಭಿಪ್ರಾಯಪಟ್ಟು ಅಭಿಪ್ರಾಯಪಟ್ಟು ಒಂದು ನಿಗದಿತ ನಮೂನೆಗಳನ್ನ ನಿಗದಿತ ನಮೂನೆಗಳನ್ನ ನಮೂನೆಗಳಲ್ಲಿ ಒಂದು ಪ್ರಸ್ತಾಪಿತ ಸರ್ಕಾರಿ ಜಮೀನಿನಲ್ಲಿ ಮಂಜೂರಾಗಿರುವ ಎಲ್ಲ ಮಂಜೂರಿದಾರರ ವಿವರಗಳನ್ನ ದಾಖಲಿಸಿಕೊಂಡು ಆ ನಂತರ ಎಲ್ಲ ದಾಖಲೆಗಳ ಜೆರಾಕ್ಸ್ ದೃಢೀಕೃತ ಪ್ರತಿಗಳನ್ನ ಭೌತಿಕವಾಗಿ ಭೂಮಾಪನ ಇಲಾಖೆಗೆ ಒದಗಿಸಿ ಆ ಮುಖಾಂತರ ಪಕ್ಕಪೋಡಿ ಪ್ರಕ್ರಿಯೆಯನ್ನ ಮಾಡಬೇಕು ಅಂತ ಒಂದು ಯೋಜನೆಯನ್ನ ಕೈಗೊಳ್ಳಲಾಯಿತು. ಆ ಪ್ರಕಾರ ಎರಡ್ ಸಾವಿರದ ಐದನೇ ಇಸ್ವಿಗೂ ಮುನ್ನ ನಡೀತಿದ್ದಂತಹ ಒಂದು ಪ್ರಕ್ರಿಯೆಯನ್ನ ಕೈಬಿಟ್ಟು ಆ ನಂತರ ಏನು ಪ್ರಾರಂಭ ಆಯಿತು ಅಂದ್ರೆ ನಮೂನೆ ಒನ್ ಟು ಫೈವ್ ಅನ್ನ ಫಿಲಪ್ ಮಾಡಲಿಕ್ಕೆ ಪ್ರಾರಂಭ ಆಯಿತು. ನಮೂನೆ ಒಂದರಿಂದ ಐದು ಅಂದ್ರೆ ಏನು, ನಮೂನೆ ಒಂದು ಏನ್ ಹೇಳ್ತದೆ, ನಮೂನೆ ಐ ಐದರವರೆಗೆ ಇರ್ತಕ್ಕಂಥ ನಮೂನೆಗಳು ಏನ್ ಹೇಳ್ತದೆ ಅಂತ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಯಾಕಪ್ಪ ಬೇಕು ಅಂದ್ರೆ ಈಗಲೂ ಸಹ ನಮೂನೆ ಒನ್ ಟು ಫೈವ್ ಅನ್ನ ಭರ್ತಿ ಮಾಡಿಕೊಂಡೇ ನಾವು ದರಕಾಸ್ತು ಪೋಡಿ ಪ್ರಕರಣಗಳನ್ನ ನಿರ್ವಹಿಸ್ತಾ ಇದ್ದೇವೆ. ಹಾಗಾಗಿ ದರಕಾಸ್ತು ಪೋಡಿ ಪ್ರಕ್ರಿಯೆಯಲ್ಲಿ ಆಯುಕ್ತರ ಸುತ್ತೋಲೆ ಸಂಖ್ಯೆ ತಾಂತ್ರಿಕ ದರಕಾಸ್ತು ಪೋಡಿ ಆಂದೋಲನ ನಲವತ್ತು ಬಾರ್ ಎರಡ್ ಸಾವಿರದ ಎಂಟು ಒಂಬತ್ತು ದಿನಾಂಕ ಇಪ್ಪತ್ತು ಹತ್ತು ಎರಡ್ ಸಾವಿರದ ಎಂಟರಂದು ನಮೂನೆ ಒನ್ ಟು ಫೈವ್ ಅನ್ನ ತಯಾರಿಸಬೇಕು ಅಂತ ನಿಗದಿತ ನಮೂನೆಗಳನ್ನ ಹೊರಡಿಸಲಾಯಿತು. ಆ ನಮೂನೆಗಳಲ್ಲಿ ಏನಪ್ಪಾ ಇದೆ ಅಂದ್ರೆ, ನಮೂನೆ ಒಂದರಲ್ಲಿ ಭೂ ಮಂಜೂರಾತಿ ಬಗ್ಗೆ ತಹಶೀಲ್ದಾರ್ ಅವರ ಕಾರ್ಯಾಲಯದಲ್ಲಿ ಒಂದು ಮಾಹಿತಿಯನ್ನ ಭರ್ತಿ ಮಾಡಬೇಕಾಗಿತ್ತು. ಇದು ನಾನು ಹೇಳ್ತಾ ಇರೋದು ಮ್ಯಾನ್ಯುಯಲ್ ವರ್ಕ್, ಕೈ ಬರದ ಒಂದು ವರ್ಕಲ್ಲಿ ಇದ್ದಂತ ಒಂದು ವ್ಯವಸ್ಥೆಯನ್ನ ತಿಳಿಸ್ತಾ ಇದ್ದೇನೆ. ಅದರಲ್ಲಿ ಭೂ ಮಂಜೂರಾತಿ ಬಗ್ಗೆ ಮೂಲ ಸರ್ವೆ ನಂಬರು, ಜಮೀನಿನ ತರಹೆ, ಗ್ರಾಮ, ಹೋಬಳಿ ಡೀಟೇಲ್ಸ್ ಅನ್ನ ತುಂಬಿ ಮಂಜೂರಿದಾರರ ಹೆಸರು, ಮಂಜೂರಿಯ ಸ್ವರೂಪ, ಮಂಜೂರಿ ವಿಸ್ತೀರ್ಣ, ಸರ್ವೆ ನಂಬರು, ಪೈಕಿ ಪಾಣಿ ಅಥವಾ ಸರ್ವೆ ಪೈಕಿ ಪಾಣಿ ಆಗಿದೆ ಎಂಬ ವಿವರ, ಮಂಜೂರಿ ನಡವಳಿ ವಹಿಯ ಸಂಖ್ಯೆ ಮತ್ತು ದಿನಾಂಕ, ಅಧಿಕೃತ ಜ್ಞಾಪನದ ಸಂಖ್ಯೆ ಮತ್ತು ದಿನಾಂಕ, ಸಾಗುವಳಿ ಚೀಟಿಯ ಸಂಖ್ಯೆ ಮತ್ತು ದಿನಾಂಕ, ಸಾಗುವಳಿ ಎಕ್ಸ್ಟ್ರಾಕ್ಟ್ ವಹಿಯ ಸಂಖ್ಯೆ ಮತ್ತು ದಿನಾಂಕ, ಮ್ಯೂಟೇಷನ್ ತಖ್ತೆಯ ಸಂಖ್ಯೆ ಮತ್ತು ದಿನಾಂಕ, ಪಾಣಿಯಂತೆ ಹೆಸರು ಮತ್ತು ವಿಸ್ತೀರ್ಣ, ರೆವಿನ್ಯೂ ನಕ್ಷೆಯ ಲಭ್ಯ ಇದೆಯೇ ಇಲ್ಲವೇ ಎಂಬ ಬಗ್ಗೆ ಮಾಹಿತಿಯನ್ನು ತುಂಬತಕ್ಕಂಥದ್ದಾಗಿತ್ತು. ಮತ್ತು ಕಲಂ ನಂಬರ್ ಎರಡರಲ್ಲಿ ನೈಂಟಿ ಫೋರ್ ಸಿ ಮಂಜೂರಾತಿಯನ್ನು ಸಹ ನಮೂದಿಸ್ತಕ್ಕಂಥದ್ದು, ninety four C C ಕಲಂ ನಂಬರ್ ಮೂರರಲ್ಲಿ ನೈಂಟಿ ಫೋರ್ ಸಿ ಮಂಜೂರಿ ವಿಸ್ತೀರ್ಣವನ್ನು ನಮೂದಿಸಬೇಕಾಗಿದ್ದಂಥದ್ದು ಮತ್ತು ಕಲಂ ನಂಬರ್ ಏಳರಲ್ಲಿ ನೈಂಟಿ ಫೋರ್ ಸಿಯ ಮಂಜೂರಾತಿ ಆದೇಶ ಸಂಖ್ಯೆ ಮತ್ತು ದಿನಾಂಕವನ್ನು ನಮೂದಿಸಿ ನಮೂನೆ ಒಂದನ್ನು ಫಿಲಪ್ ಮಾಡಬೇಕು ಅಂತ ಒಂದು ನಮೂನೆಯನ್ನ ತಯಾರು ಮಾಡಲಾಯಿತು. ಅದೇ ರೀತಿ ಇದು ನಮೂನೆ ಒಂದು ಪ್ರಮುಖವಾದ ಒಂದು ನಮೂನೆಯಾಗಿರುತ್ತೆ. Because ಇದರಲ್ಲಿ ಎಲ್ಲ ಭೂ ಮಂಜೂರಾತಿದಾರರ ವಿವರಗಳನ್ನ ಒಂದು ಪ್ರಸ್ತಾಪಿತ ಸರ್ವೆ ನಂಬರ್ಗೆ ಏಕಕಾಲದಲ್ಲಿ ಭರ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆಯಾಗಿದೆ. ನಮೂನೆ ಎರಡು ಅಂದ್ರೆ form number fifty, fifty three ಮತ್ತು ನೈಂಟಿ ಫೋರ್ ಸಿ ಮತ್ತು ಫಿಫ್ಟಿ ಸೆವೆನ್ ಅಡಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಫಲಾನುಭವಿಗಳ ವಿವರಗಳನ್ನ ತುಂಬತಕ್ಕಂಥದ್ದಾಗಿತ್ತು. ಅದರಲ್ಲೂ ಸಹ ಮೂಲ ಸರ್ವೆ ನಂಬರು, ಹೋಬಳಿ ಗ್ರಾಮವನ್ನು ಫಿಲಪ್ ಮಾಡಿ ಕ್ರಮ ಸಂಖ್ಯೆ, ಅರ್ಜಿದಾರರ ಹೆಸರು, ಕೋರಿ ಅವರು ಮಂಜೂರಾತಿಗಾಗಿ ಕೋರಿರುವ ವಿಸ್ತೀರ್ಣ, ಅರ್ಜಿ ಸಲ್ಲಿಸಿರುವ ದಿನಾಂಕದ ವಿವರಗಳನ್ನ ನಮೂನೆ ಎರಡರಲ್ಲಿ ಭರ್ತಿ ಮಾಡಬೇಕಾಗಿತ್ತು.
ನಮೂನೆ ಮೂರರಲ್ಲಿ ಸರ್ಕಾರಿ ಜಮೀನುಗಳನ್ನ ಗುತ್ತಿಗೆಗೆ ನೀಡಿರುವ ವಿವರಗಳು, ಲೀಸ್ ಗ್ರಾಂಟ್ ನೀಡಿರ್ತಕ್ಕಂಥ ವಿವರ, ಅದರಲ್ಲಿ ಗುತ್ತಿಗೆ ಪಡೆದವರ ಹೆಸರು, ಗುತ್ತಿಗೆ ಆದೇಶದ ಸಂಖ್ಯೆ, ಗುತ್ತಿಗೆ ಆದೇಶದ ದಿನಾಂಕ, ಗುತ್ತಿಗೆಯ ಅವಧಿ, ಗುತ್ತಿಗೆಯು ಮುಕ್ತಾಯವಾಗುವ ದಿನಾಂಕ, ವಿಸ್ತೀರ್ಣ, ಸರ್ಕಾರಿ ಸರ್ವೆ ನಂಬರ್ನ ಪಾಣಿಯ ಕಲಂ ನಂಬರ್ ಹನ್ನೊಂದರಲ್ಲಿ ಹೆಸರು ಮತ್ತು ವಿಸ್ತೀರ್ಣ, ಗುತ್ತಿಗೆಯ ಉದ್ದೇಶಗಳನ್ನು ನಮೂನೆ ಮೂರರಲ್ಲಿ ಫಿಲಪ್ ಮಾಡಬೇಕಾಗಿರ್ತಿತ್ತು. ನಮೂನೆ ನಾಲ್ಕರಲ್ಲಿ ಸರ್ಕಾರ ಬೇರೆ ಇಲಾಖೆ ಅಥವಾ ಸರ್ಕಾರಿ ಸಂಘ ಸಂಸ್ಥೆಗಳಿಗೆ ಯಾವುದಾದ್ರೂ ಜಮೀನುಗಳನ್ನು ವರ್ಗಾವಣೆ ಮಾಡಿದರೆ ಅಥವಾ ಒಂದು ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಗಳು ನಡೆದಿದ್ರೆ ಅದರ ವಿವರಗಳನ್ನು ನಮೂನೆ ನಾಲ್ಕರಲ್ಲಿ ಭರ್ತಿ ಮಾಡಬೇಕಾಯಿತು. ಕ್ರಮ ಸಂಖ್ಯೆ, ಜಮೀನಿನ ವರ್ಗಾವಣೆ ಯಾವ ಇಸ್ವಿಯಿಂದ ಯಾವ ಇಸ್ವಿವರೆಗೂ ವರ್ಗಾವಣೆ ಆಗಿದೆ, ವರ್ಗಾವಣೆ ಆದೇಶ ಸಂಖ್ಯೆ ಮತ್ತು ದಿನಾಂಕ, ಸರ್ವೆ ನಂಬರು ಅಥವಾ ಅದು ಪೈಕಿ ನಂಬರ, ವಿಸ್ತೀರ್ಣ ಮತ್ತು ಜಮೀನಿನ ವರ್ಗಾವಣೆಯ ಉದ್ದೇಶಗಳನ್ನು ನಮೂನೆ ನಾಲ್ಕರಲ್ಲಿ ಫಿಲಪ್ ಮಾಡಬೇಕಾಗಿತ್ತು. ಹಾಗೆ ನಮೂನೆ ಐದರಲ್ಲಿ ಇದು ಗೋಶ್ವಾರೆ ಆಗಿರುತ್ತೆ. ನಮೂನೆ ಒಂದರಿಂದ ನಾಲ್ಕರವರೆಗೆ ಮಾ ತುಂಬಿರ್ತಕ್ಕಂಥ ಮಾಹಿತಿಯ ಗೋಶ್ವಾರೆ ಆಗಿರುತ್ತೆ. ನಮೂನೆ ಐದರಲ್ಲಿ ನಮೂನೆ ಒಂದರಿಂದ ಮಂಜೂರಿದಾರರ ಸಂಖ್ಯೆ, ನಮೂನೆ ಒಂದರಿಂದ ಮಂಜೂರಿದಾರ ಮಂಜೂರಿಗೆ ಕೋರಿರುವ ವಿಸ್ತೀರ್ಣ, ಮಂಜೂರಾದ ವಿಸ್ತೀರ್ಣ ಮತ್ತು ದುರಸ್ತಿಯಾದ ಒಟ್ಟು ವಿಸ್ತೀರ್ಣ. ಇದೇನು ಹೇಳ್ತದೆ ಅಂದರೆ ಮೂಲ ಸರ್ವೆ ನಂಬರ್ನ ಆಕಾರ ಬಂದಿನಂತೆ ವಿಸ್ತೀರ್ಣ ಎಷ್ಟಿತ್ತು, ಆ ನಮ್ ಆ ಸರ್ವೆ ನಂಬರ್ನಲ್ಲಿ ಈಗಾಗಲೇ ಎಷ್ಟು ಸರ್ವೆ ನಂಬರ್ಗಳಿಗೆ, ಎಷ್ಟು ಬ್ಲಾಕ್ಗಳಿಗೆ, ಮಂಜೂರಿ ಬ್ಲಾಕ್ಗಳಿಗೆ ಹೊಸ ಸರ್ವೆ ನಂಬರ್ ನೀಡಲಾಗಿದೆ, ಆ ನಂತರ ಈ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಉಳಿದಿರೋ ವಿಸ್ತೀರ್ಣ ಎಷ್ಟು ಮತ್ತು ಮಂಜೂರಿ ಆದಂತೆ ಈಗ ಪೋಡಿ ಮಾಡಲಿಕ್ಕೆ ಉಳಿದಿರೋ ಬ್ಲಾಕ್ಗಳೆಷ್ಟು, ವಿಸ್ತೀರ್ಣ ಎಷ್ಟು ಮತ್ತು ಗುತ್ತಿಗೆ ನೀಡಿರ್ತಕ್ಕಂಥ ವಿವರ, ಲೀಸ್ ಲೀಸ್ ಗ್ರ್ಯಾಂಟ್ ಮತ್ತು ಕಾಯ್ದಿರಿಸಿರ್ತಕ್ಕಂಥ ಜಮೀನುಗಳ ವಿವರ, ಭೂಸ್ವಾಧೀನ ಆಗಿರ್ತಕ್ಕಂಥ ಜಮೀನುಗಳ ವಿವರವನ್ನು ಫಿಲಪ್ ಮಾಡಿ ಅದನ್ನು ಫೈನಲೈಸ್ ಮಾಡಿರ್ತಕ್ಕಂಥದ್ದು ನಮೂನೆ ಫೈವ್ ಆಗಿರುತ್ತೆ. ಇದನ್ನ ಎರಡು ಸಾವಿರದ ಐದರ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಕೈ ಬರಹದಲ್ಲಿ ಇದನ್ನ ಮ್ಯಾನ್ಯುಯಲ್ ಆಗಿ ಭರ್ತಿ ಮಾಡಲಾಗ್ತಿತ್ತು. ಈ ನಮೂನೆಗಳ ಜೊತೆಗೆ ಆ ಒಂದು ಪ್ರಸ್ತಾಪಿತ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಮಂಜೂರಿಯಾಗಿರುವ ಎಲ್ಲ ದಾಖಲೆಗಳ ಜೆರಾಕ್ಸ್ ದೃಢೀಕೃತ ಪ್ರತಿಗಳನ್ನು ಭೌತಿಕವಾಗಿ ಅಂದರೆ ಫಿಸಿಕಲಿ ಜೆರಾಕ್ಸ್ ಮಾಡಿ ಅಟ್ಯಾಚ್ ಮಾಡಿ ಅದನ್ನು V A R I D T ಮತ್ತು ತಹಶೀಲ್ದಾರ್ ದೃಢೀಕರಿಸಿದ ನಂತರ A D L R, A D L R ದೃಢೀಕರಿಸಿದ ನಂತರ ಎ ಸಿ ಅವರಿಗೆ, ಎ ಸಿ ಅವರು ದೃಢೀಕರಿಸಿದ ನಂತರ ಡಿ ಡಿ ಎಲ್ ಆರಿಗೆ ಹೋಗಿ ಅನುಮೋದನೆ ಆಗ್ತಾ ಇತ್ತು. ಈ ಒಂದು ಪ್ರಕ್ರಿಯೆಯನ್ನ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿರುವ ಸುತ್ತೋಲೆಯಲ್ಲಿ ಸರಳೀಕರಣ ಮಾಡಿದ್ದಾರೆ. ಯಾವ ರೀತಿ ಸರಳೀಕರಣ ಮಾಡಿದ್ದಾರೆ ಅಂತ ನಾನು ಮುಂದೆ ಹೇಳ್ತೇನೆ. ಅದೇ ತರ ಸಿಕ್ಸ್ ಟು ಟೆನ್ ಬಗ್ಗೆನೂ ಸಹ ಭೂಮಾಪನ ಇಲಾಖೆಯಲ್ಲಿ ಭೌತಿಕವಾಗಿ ಬಂದಂತ ನಮೂನೆ ಒನ್ ಟು ಫೈವ್ ಅನ್ನ ಫಿಲಪ್ ಮಾಡಿದ್ದ ಮಾಹಿತಿಯನ್ನು ಆಧರಿಸಿ ಸಿಕ್ಸ್ ಟು ಟೆನ್ ಅನ್ನ ಫಿಲಪ್ ಮಾಡಲಿಕ್ಕೂ ಸಹ ಒಂದು ಸುತ್ತೋಲೆ ಬಂತು. ಅದು ನಂಬರ್ ಸಂಖ್ಯೆ ತಾಂತ್ರಿಕ ಆಡಳಿತ ಸುತ್ತೋಲೆ ಸಂಖ್ಯೆ ಇಪ್ಪತ್ತೊಂಬತ್ತು ಬಾರ್ ಎರಡ್ ಸಾವಿರದ ಒಂಬತ್ತು ಹತ್ತು ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಹತ್ತರಂದು ಸರ್ಕಾರಿ ಜಮೀನುಗಳ ಅಳತೆ ಮತ್ತು ಭೂಮಂಜೂರಿ ಪೋಡಿ ಅಳತೆಗಳ ವಿಶೇಷ ಆಂದೋಲನದಲ್ಲಿ ನಿರ್ವಹಿಸಬೇಕಾದ ಅಂಶಗಳು ಎಂಬ ಒಂದು ವಿಷಯ ಆಧಾರಿತವಾಗಿ ಒಂದು ಸಿಕ್ಸ್ ಟು ಟೆನ್ ಬಗ್ಗೆ ನಮೂನೆಗಳು ಬರ್ತದೆ. ಇದು ಸಹ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರಳೀಕೃತ ಆಗಿದೆ. ಹಾಗಾಗಿ ನಾನು ಸಿಕ್ಸ್ ಟು ಟೆನ್ ಬಗ್ಗೆ ಈಗ ಇಲ್ಲಿ ಪ್ರಸ್ತಾಪಿಸಿದ್ರು ಸಹ ಇದು ಪ್ರಸ್ತುತ ಚಾಲ್ತಿಯಲ್ಲಿ ಇರೋದಿಲ್ಲ. ಹಾಗಾಗಿ ಮಾರ್ಪಾಡಾಗಿರ್ತಕ್ಕಂಥ ಸಿಕ್ಸ್ ಟು ಟೆನ್ ಬಗ್ಗೆ ನಾನು ಮುಂದೆ ಮಾತಾಡ್ತೇನೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಾಯಿತು, ಒಂದು ಯಾವುದೇ ಸರ್ಕಾರಿ ಜಮೀನಿನ ಮಂಜೂರಾತಿ ಪ್ರಕ್ರಿಯೆಗಳನ್ನು ಆದ ನಂತರವೂ ಪೋಡಿ ಮಾಡ್ತಕ್ಕ ಪೋಡಿ ಮಾಡಿಸ್ಕೊಳ್ತಕ್ಕಂಥದ್ದು ರೈತ ಬಂಧುಗಳಿಗೆ ಮತ್ತು ಪ್ರಸ್ತಾಪಿತ ಸ ಅರ್ಹ ಫಲಾನುಭವಿಗೆ ಎಷ್ಟೆಲ್ಲ ಕಷ್ಟ ಆಯಿತು ಅಂತ ಇಂಥದನ್ನೆಲ್ಲ ಮನಗಂಡ ಸರ್ಕಾರ ಕಾಲಕಾಲಕ್ಕೆ ಏಕವ್ಯಕ್ತಿ ಕೋರಿಕೆ ಆದೇಶದ ಮೇರೆಗೂ ಸಹ ಪೋಡಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತು. ಆ ಆ ನಂತರ ಒಂದು ತಾಲೂಕುಗಳನ್ನು, ಕೆಲವು ಜಿಲ್ಲೆಗಳನ್ನು ವಿಶೇಷವಾಗಿ ಆಯ್ಕೆ ಮಾಡಿಕೊಂಡು ಪೋಡಿ ಆಂದೋಲನ, ದರಖಾಸ್ತು ಪೋಡಿ ಆಂದೋಲನದ ಮುಖಾಂತರವೂ ಸಹ ಪ್ರಯತ್ನ ಪಡ್ತು. ಆದರೆ ಆ ಎಲ್ಲ ಪ್ರಯತ್ನಗಳ ನಂತರವೂ ಈಗಾಗಲೇ ಇರ್ತಕ್ಕಂಥ ನಿಬಂಧನೆಗಳು ಮತ್ತು ಇರ್ತಕ್ಕಂಥ ಕಾನೂನು ಕಟ್ ಕಾನೂನಿನಲ್ಲಿರ್ತಕ್ಕಂಥ ಅವಕಾಶಗಳು ತುಂಬ ಕಠಿಣ ಅನಿಸಿದ ನಂತರ ಸರ್ಕಾರ ಏನು ಮಾಡ್ತು, ಇದನ್ನು ಇನ್ನಷ್ಟು ಸರಳೀಕರಣಗೊಳಿಸಿ ದಾಖಲೆಗಳ ನೈಜತೆಯನ್ನು ಖಚಿತಪಡಿಸಿಕೊಂಡು ದರಖಾಸ್ತು ಪೋಡಿ ಆಂದೋಲನವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ಇಪ್ಪತ್ತ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸರ್ಕಾರಿ ಆದೇಶ ಹೊರಡುತ್ತೆ. ಸರ್ಕಾರದ ಆದೇಶ ಸಂಖ್ಯೆ ಕಂದಾಯ ಇಲಾಖೆ ನೂರೈವತ್ತಾರು ಎಸ್ ಎಸ್ ಎಂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರು, ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಸುತ್ತೋಲೆ ಹೊರಡ್ತದೆ. ಈ ಸುತ್ತೋಲೆ ಪ್ರಕಾರನೂ ಸಹ ಏನೆಲ್ಲ ಇದೆ ಅಂದ್ರೆ, ಈಗಾಗಲೇ ಭೂಮಿ ತಂತ್ರಾಂಶದಿಂದ ಒಂದು ಅಭಿವೃದ್ಧಿಪಡಿಸಿದ ತಂತ್ರಾಂಶವನ್ನ ಡಿಜಿಟೈಸ್ ಮಾಡಿ ಒನ್ ಟು ಫೈವ್ ಮಾಹಿತಿಯನ್ನ ಭರ್ತಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಏನು ಮ್ಯಾನ್ಯುಯಲಿ ಫಿಲಪ್ ಮಾಡ್ತಾ ಇರ್ತಂಥ ಡೇಟಾ ಇತ್ತೋ ಅದೇ ಡೇಟಾವನ್ನ ಈಗ ಕಂಪ್ಯೂಟರೈಸ್ ಗಣಕೀಕರಣಗೊಳಿಸಿ ಡೇಟಾವನ್ನ ವಿಲೇಜ್ ಅಕೌಂಟೆಂಟ್ ಅವರು ಮಾಡುವ ರೀತಿ ಆಗಿದೆ. ಆ ಸುತ್ತೋಲೆ ದಿನಾಂಕ ಸರ್ಕಾರದ ಆದೇಶ ಸಂಖ್ಯೆ ಕಂದಾಯ ಇಲಾಖೆ ಎರಡ್ ಸಾವಿರದ ಒಂಬತ್ತು ಎಂ ಆರ್ ಆರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡುತ್ತೆ. ಆ ಪ್ರಕಾರ ಒಂದು ತಂತ್ರಾಂಶ ಅಭಿವೃದ್ಧಿಯಾಗಿದೆ, ಅದು ಡಿಜಿಟೈಸೇಷನ್ ಆಗಿದೆ. ಒನ್ ಟು ಫೈವ್ ನಮೂನೆಗಳನ್ನ ಡಿಜಿಟೈಸ್ ಮಾಡ್ತಕ್ಕಂಥದ್ದಾಗಿದೆ. ಡಿಜಿಟೈಸ್ ಮಾಡೋದು ಅಂದ್ರೆ ಏನಪ್ಪಾ ಅಂದ್ರೆ, ಈಗಾಗಲೇ ನಾನು ಏನ್ ನಮೂನೆ ಒನ್ ಟು ಫೈವ್ ನ ಕಲಂಗಳನ್ನ ಹೇಳ್ದೆ, ಅದೇ ಕಲಂಗಳಿದೆ. ಅದ್ರ ಜೊತೆಗೆ ಭೌತಿಕವಾಗಿ ಜೆರಾಕ್ಸ್ ಮಾಡಿ ಅನುಮೋದನೆ ಮಾಡಿ ಇರ್ತಕ್ಕಂಥ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ತಂತ್ರಾಂಶಕ್ಕೆ ಅಪ್ಲೋಡ್ ಮಾಡಲಾಗ್ತಾ ಇದೆ. ಸ್ಕ್ಯಾನ್ ಮಾಡಿ ಮೂಲ ದಾಖಲೆಗಳನ್ನ ಅಪ್ಲೋಡ್ ಮಾಡೋದ್ರಿಂದ ಒಂದು ಪರ್ಮನೆಂಟ್ ಆದ ಒಂದು ಸೋರ್ಸು ಆ ಡಾಟಾಬೇಸಲ್ಲಿ ಉಳಿತಾ ಇದೆ. ಅದೇ ಡಾಟಾಬೇಸನ್ನ ನಮ್ಮ ಭೂದಾಖಲೆಗಳ ಸಹಾಯಕ ನಿರ್ದೇಶಕರವರಿಗೆ ವರ್ಗಾಯಿಸಲ್ಪಟ್ಟಾಗ ಆ ಡಾಟಾಬೇಸಿನ ದಾಖಲೆಗಳನ್ನು ಆಧರಿಸಿ ಮತ್ತು ನಮೂನೆಗಳನ್ನು ಆಧರಿಸಿ ಪೋಡಿ ಮಾಡಲಿಕ್ಕೆ ಈಗ ಸರಳೀಕರಣ ಆಗಿದೆ. ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ಈಗ ಈ ರೀತಿ ಬಂದಂಥ ಒನ್ ಟು ಫೈವ್ ನಮೂನೆಯ ಡಿಜಿಟೈಸ್ ಮಾಹಿತಿಯನ್ನು ಆಧರಿಸಿ ದಾಖಲೆಗಳನ್ನು ನೋಡಿಕೊಂಡು ಮತ್ತು ನಮೂನೆ ಒನ್ ಟು ಫೈವ್ ಅಲ್ಲಿ ಭರ್ತಿ ಮಾಡಿರ್ತಕ್ಕಂಥ ದಾಖಲೆಗಳನ್ನು ನೋಡಿಕೊಂಡು ಏನೆಲ್ಲ ಮಾಡ್ತಾ ಇದ್ದೀವಿ, ಹೇಗೆ ಡಿಜಿಟೈಸ್ ಆಗ್ತಾ ಇದೆ ಅಂತ ನೋಡೋಣ. ಡಿಜಿಟೈಸ್ ಮಾಡಲಿಕ್ಕೆ ಪ್ರಥಮತಃ ಎಲ್ ಎನ್ ಡಿ ಸಿರಸ್ದಾರ್ ಅವರಿಗೆ ಫೈಲ್ ಕ್ರಿಯೇಷನ್ಸ್ಗೆ ಆಪ್ಷನ್ಸ್ ಮಾಡಲಾಗಿದೆ. ಯಾವುದರಲ್ಲಿ? ಸಾಫ್ಟ್ವೇರಲ್ಲಿ ಭೂಮಿ ತಂತ್ರಾಂಶದಿಂದ ಅಭಿವೃದ್ಧಿಪಡಿಸಲಾಗಿರುವ ಒನ್ ಟು ಫೈವ್ ಡಿಜಿಟೈಸೇಷನ್ ಸಾಫ್ಟ್ವೇರ್ನಲ್ಲಿ ಪ್ರಥಮ ಕೆಲಸ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದರೆ ಎಲ್ ಎನ್ ಡಿ ಸಿರಸ್ದಾರ್ ಅವರು ಒಂದು ಫೈಲ್ ಕ್ರಿಯೇಷನ್ಸ್ ಅನ್ನ ಮಾಡ್ತಾರೆ. ಆ ಫೈಲ್ ಕ್ರಿಯೇಷನ್ಸ್ ಆಗಿರೋ ಫೈಲು ಒಂದು ಕಾಪಿ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ಆ ಸರ್ಕಾರಿ ಸರ್ವೆ ನಂಬರ್ನ ಮೂಲ ವಿಸ್ತೀರ್ಣ ಮತ್ತು ದುರಸ್ತಿಯಾಗಿರುವ ಹೊಸ ಸರ್ವೆ ನಂಬರ್ಗಳ ಒಟ್ಟು ವಿಸ್ತೀರ್ಣ ಮತ್ತು ಬಾಕಿ ಈಗ ಇರ್ತಕ್ಕಂಥ ಆ ಸರ್ವ್ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಲಭ್ಯವಿರುವ ವಿಸ್ತೀರ್ಣದ ಮಾಹಿತಿಯನ್ನು ಅಪ್ಲೋಡ್ ಮಾಡಲಿಕ್ಕಾಗಿ ಭೂದಾಖಲೆಗಳ ಸಹಾಯಕ ನಿರ್ದೇಶಕರ ಲಾಗಿನ್ನಿಗೆ ಶಿಫ್ಟ್ ಆಗ್ತದೆ. ನೆಕ್ಸ್ಟ್ ಅದೇ ಮಾಹಿತಿ village concern V A O ಲಾಗಿನ್ಗೆ shift ಆಗ್ತದೆ. ಈ ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಆಕಾರ ಬಂದನ್ನು ಅಪ್ಲೋಡ್ ಮಾಡಿದ ತಕ್ಷಣ ಅದು ವಿ ಎ ಒ ಲಾಗಿನ್ನಲ್ಲಿ ಮಾಹಿತಿಯನ್ನ ಭರ್ತಿ ಮಾಡಲಿಕ್ಕೆ ತೆರೆದುಕೊಳ್ತದೆ. ವಿ ಎ ಅವರು ಏನು ಮಾಡ್ತದೆ ಅಂದರೆ ಡಿಜಿಟೈಸ್ ಆಗಿ ಒನ್ ಟು ಫೈವ್ ಮಾಹಿತಿಯನ್ನ ಡೇಟಾ ಎಂಟ್ರಿ ಮಾಡ್ತಾರೆ ಹಾಗೂ ದಾಖಲೆಗಳನ್ನ ಅಪ್ಲೋಡ್ ಮಾಡ್ತಾರೆ. ಆ ದಾಖಲೆಗಳನ್ನ ಅಪ್ಲೋಡ್ ಮಾಡಿದ ನಂತರ ಒಂದು ಸರ್ಕಾರಿ ಸರ್ವೆ ನಂಬರ್ನ ದಾಖಲೆಗಳು ಅಪ್ಲೋಡ್ ಆದ ನಂತರ ಕನ್ಸರ್ನ್ಡ್ ಆರ್ ಐ ಅವರಿಗೆ ಮಾಹಿತಿ ವರ್ಗಾವಣೆಯನ್ನ ಮಾಡ್ತಾರೆ. ಕನ್ಸರ್ನ್ಡ್ ಆರ್ ಐ ಅವರು ಹಂಡ್ರೆಡ್ ಪರ್ಸೆಂಟ್ ಅದನ್ನ ಚೆಕ್ ಮಾಡಿ ಮತ್ತೆ ಎಲ್ ಎನ್ ಡಿ ಸಿರಸ್ದಾರ್ ಅವರ ಲಾಗಿನ್ಗೆ ಪುಷ್ ಮಾಡ್ತಾರೆ. ಎಲ್ ಎನ್ ಡಿ ಸಿರಸ್ದಾರ್ ಅವರು ಪರಿಶೀಲನೆ ಮಾಡಿ ತಹಶೀಲ್ದಾರ್ ಅವರ ಲಾಗಿನ್ಗೆ ಪುಷ್ ಮಾಡ್ತಾರೆ. ತಹಶೀಲ್ದಾರ್ ಅವರು ಸಹ ಪರಿಶೀಲನೆ ಮಾಡಿ ಎ ಡಿ ಎಲ್ ಆರ್ ಅವರ ಲಾಗಿನ್ಗೆ ನಮೂನೆ ಒನ್ ಟು ಫೈವ್ನ ಅನುಮೋದನೆಗಾಗಿ ಪುಷ್ ಮಾಡ್ತಾರೆ. ಹಿಂದೆ ಇದೇ ಒಂದು ಪ್ರೋಸೆಸ್ಸು ಮ್ಯಾನ್ಯುಯಲಿ ಇದ್ದಾಗ ಎ ಸಿ ಅವರು ಮತ್ತು ಭೂದಾಖಲೆಗಳ ಉಪನಿರ್ದೇಶಕರವರ ಸಹಿಗೂ ಸಹ ಹೋಗಿ ಬರ್ತಾ ಇತ್ತು. ಈ ಎರಡು ಹಂತಗಳನ್ನ ಈಗ ಕೈ ಬಿಡಲಾಗಿದೆ. ಈ ರೀತಿ ಒನ್ ಟು ಫೈವ್ ಅನುಮೋದನೆ ಆದ ನಂತರ ತಹಶೀಲ್ದಾರ್ ಅವರು ಸಿಕ್ಸ್ ಟು ಟೆನ್ನಿಗಾಗಿ, ಈಗ ಸಿಕ್ಸ್ ಟು ಟೆನ್ ಇಲ್ಲ, ಅದನ್ನು ಸರಳೀಕೃತಗೊಳಿಸಿದರೆ ಅದನ್ನು ಮುಂದೆ ಹೇಳ್ತೇನೆ. ಸಿಕ್ಸ್ ಟು ಟೆನ್ ಮಾಹಿತಿಗಾಗಿ ಅಂದರೆ ಪಕ್ಕಾ ಪೋಡಿಗಾಗಿ ಅನುಬಂಧ ಒಂದು ಎಂಬ ಒಂದು ನಮೂನೆಯಲ್ಲಿ ಒಂದು ಪ್ರಸ್ತಾಪಿತ ಸರ್ಕಾರಿ ಸರ್ವೆ ನಂಬರ್ನ ಎಲ್ಲ ಮಂಜೂರಿದಾರರ ವಿವರಗಳನ್ನು, ಫಿಲಪ್ ಮಾಡಿರೋ ವಿವರಗಳನ್ನು ಮತ್ತು ನಮೂನೆ ತ್ರೀ ಮತ್ತು ನಾಲ್ಕರಲ್ಲಿರ್ತಕ್ಕಂಥ ವಿವರಗಳನ್ನು ನಮೂದಿಸಿ ಅನುಬಂಧ ಒಂದನ್ನು ಭೂದಾಖಲೆಗಳ ಸಹಾಯಕ ನಿರ್ದೇಶಕರವರಿಗೆ ಕಳಿಸ್ಕೊಡ್ತಾರೆ. ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ತಂತ್ರಾಂಶದಿಂದ ಸ್ವೀಕರಿಸಿ ಅದನ್ನು ಅಳತೆಗಾಗಿ ಅಡವಿ ಭೂಮಾಪಕರಿಗೆ ಹಂಚಿಕೆ ಮಾಡ್ತಾರೆ. ಅಡವಿ ಭೂಮಾಪಕರು ಆ ಒಂದು ಡೇಟಾವನ್ನು ಸ್ವೀಕರಿಸಿ ಮೂವತ್ತು ದಿನಗಳ ಒಳಗಾಗಿ ಅಳತೆ ಕೆಲಸವನ್ನು ಪೂರೈಸಿ ಅದಕ್ಕೆ ತತ್ಸಂಬದ್ಧವಾದ ದಾಖಲೆಗಳನ್ನು ಪಕ್ಕ, ಟಿಪ್ಪಣಿ, ನಕಾಶೆ, ಪೋಡಿ ಸ್ಕೆಚ್ಚು, ಪೋಡಿ ತಕ್ತೆ ಮತ್ತು ಆಕಾರ ಬಂದು K D T the K J P ದಾಖಲೆಗಳನ್ನು ತಯಾರು ಮಾಡಬೇಕಾಗಿರುತ್ತೆ. ಆ ನಂತರ ಸರಿ ಇರ್ತಕ್ಕಂಥ ಅಂದರೆ ಮಂಜೂರಿ ವಿಸ್ತೀರ್ಣಗಳಿಗೆ ಸರಿ ಇರ್ತಕ್ಕಂತಹ ಬ್ಲಾಕ್ಗಳನ್ನು ಭೂದಾಖಲ ಸಹಾಯಕ ನಿರ್ದೇಶಕರು ದೃಢೀಕರಿಸಿ ಮೇಲು ಸಹಿಗಾಗಿ ಭೂಮಿಯವರಿಗೆ, ಭೂದಾಖಲ ಉಪನಿರ್ದೇಶಕರವರಿಗೆ ಭೌತಿಕವಾಗಿ ಸಲ್ಲಿಸ್ತಾರೆ. ಆ ಸಲ್ಲಿಸಿದ ನಂತರ ಸದರಿ ಅಧಿಕಾರಿಯವರು ಅನುಮೋದನೆ ನೀಡಿದ ನಂತರ ಮತ್ತೆ ತಂತ್ರಾಂಶದಲ್ಲಿ ಆ ಸರ್ಕಾರಿ ಸರ್ವೆ ನಂಬರ್ನಿಂದ ಬ್ಲಾಕುವಾರು ಹೊಸ ಸರ್ವೆ ನಂಬರ್ಗಳನ್ನು ನೀಡಿ ವಿಭಜಿತ ಹೊಸ ಸರ್ವೆ ನಂಬರ್ಗಳ ಕ್ರಿಯೇಷನ್ಸ್ಗಾಗಿ ಭೂಮಿ ಸೆಲ್ಗೆ ಮತ್ತೆ ಭೂಮಿ ಭೂಮಿ ಕೋಶಕ್ಕೆ ನಾವು ವರ್ಗಾಯಿಸಬೇಕಾಗಿರುತ್ತೆ. ಆ ವರ್ಗಾವಣೆಗೊಂಡಂಥ ಮಾಹಿತಿ ಆಧರಿಸಿ ಸರ್ಕಾರಿ ಸರ್ವೆ ನಂಬರ್ನಿಂದ ಪ್ರತ್ಯೇಕಿತವಾಗಿ ಒಂದು ಬ್ಲಾಕ್ ವಾರು ನೀಡಲಾಗಿರುವ ಹೊಸ ಸರ್ವೆ ನಂಬರ್ಗಳು ಪಹಣಿಯಲ್ಲಿ ಸೃಜನೆಯಾಗುವ ಪ್ರಕ್ರಿಯೆಯನ್ನು ಮಾಡಲಾಗಿದೆ. ಈಗ ನಮೂನೆ ಒಂದರಲ್ಲಿ ಏನಿತ್ತು, ಒಂದು ಪ್ರಸ್ತಾಪಿತ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಭೂ ಮಂಜೂರಾತಿಯಾದ ಎಲ್ಲ ವಿವರಗಳನ್ನು ತಹಶೀಲ್ದಾರರು ಭರ್ತಿ ಮಾಡಿರ್ತಾರೆ. ಇದನ್ನ ನಾನು ಈಗಾಗಲೇ ನಮೂನೆಗಳ ಒನ್ ಟು ಫೋರ್ ಬಗ್ಗೆ ಒನ್ ಟು ಫೈವ್ ಬಗ್ಗೆ ಹೇಳಿದೆ. ಸಿಕ್ಸ್ ಟು ಟೆನ್ ಅಲ್ಲಿ ಈ ಹಿಂದೆ ಇದ್ದಿದ್ದು ಏನಪ್ಪಾ ಅಂತ ಒಂದು ಸ್ವಲ್ಪ ತಿಳ್ಕೊಂಡು ಹೋಗೋದಾದ್ರೆ, ಅಳತೆ ಕೆಲಸ ಪೂರ್ಣಗೊಂಡ ನಂತರ ಅನುಭವದಂತೆ ನಕ್ಷೆ ತಯಾರಿಸಿ ಭರ್ತಿ ಮಾಡ್ತಕ್ಕಂಥದ್ದು ನಮೂನೆ ಆರರಲ್ಲಿತ್ತು. ನಮೂನೆ ಏಳರಲ್ಲಿ ಸರ್ಕಾರಿ ಜಮೀನಿನಲ್ಲಿ ಅನಧಿಕೃತ ಒತ್ತುವರಿದಾರರು ಯಾರ್ಯಾರಿದ್ದಾರೆ ಅಂತ ಸಮಗ್ರವಾದ ಸರ್ಕಾರಿ ಸರ್ವೆ ನಂಬರ್ನ ಅಳತೆಗೊಳಪಡಿಸಿದಾಗ ನಮಗೆ ತಿಳಿತಾ ಇತ್ತು. ಅದರ ವಿವರಗಳನ್ನು ನಮೂನೆ ಏಳರಲ್ಲಿ ಭರ್ತಿ ಮಾಡಬೇಕಾಗಿತ್ತು. ನಮೂನೆ ಎಂಟರಲ್ಲಿ ಮಂಜೂರಿಯಾಗಿ ಅಥವಾ ಮಂಜೂರಿಗೆ ಅರ್ಜಿ ಸಲ್ಲಿಸಿ ಅಥವಾ ಗುತ್ತಿಗೆಗಾಗಿ ಮಂಜೂರಿಗಾಗಿ ವರ್ಗಾವಣೆ ಆದೇಶವಾಗಿ ಸ್ಥಳದಂತೆ ಅನುಭವದಲ್ಲಿ ಇಲ್ಲದವರ ವಿವರ ಮಂಜೂರಾಗಿರುತ್ತೆ ಅಥವಾ ಗುತ್ತಿಗೆ ನೀಡಲಾಗಿರುತ್ತೆ ಅಥವಾ ಗುತ್ತಿಗೆ ಮಂಜೂರಿ ನೀಡಲಾಗಿರುತ್ತೆ. ಇಂಥ ಎಲ್ಲ ಮಂಜೂರಾತಿಗಳನ್ನು ನೀಡಿದ್ರೂ ಸಹ ಅರ್ಹ ಫಲಾನುಭವಿಗಳು ಅಥವಾ ಮಂಜೂರಿದಾರರು ಸ್ಥಳದಲ್ಲಿ ಅನುಭವ ಇಲ್ಲದೆ ಖಾಲಿ ಇರ್ತಕ್ಕಂಥ ಸರ್ಕಾರಿ ಜಮೀನಾಗಿ ಉಳಿದಿರ್ತಕ್ಕಂಥ ವಿವರವನ್ನು ನಮೂನೆ ಎಂಟರಲ್ಲಿ ಭರ್ತಿ ಮಾಡಬೇಕಾಗಿತ್ತು. ನಮೂನೆ ಒಂಬತ್ತರಲ್ಲಿ ನಮೂನೆ ಆರು ಮತ್ತು ಏಳರ ವಜಾ ಜಾತ ಸರ್ಕಾರಕ್ಕೆ ಉಳಿಯುವ ಜಮೀನಿನ ವಿವರ, ಅಂದರೆ ಅನಧಿಕೃತ ಒತ್ತುವರಿದಾರರು ಮತ್ತು ಅನುಭವ ಇಲ್ಲದವರ ವಿಸ್ತೀರ್ಣಗಳನ್ನ ಕಳೆದು ಸರ್ಕಾರಿ ಜಮೀನು ನಮೂನೆ ಒಂಬತ್ತರಲ್ಲಿ ಭರ್ತಿ ಮಾಡಬೇಕಾಗಿತ್ತು. ನಮೂನೆ ಹತ್ತರಲ್ಲಿ ನಮೂನೆ ಆರರಿಂದ ಒಂಬತ್ತರವರೆಗೆ ಕ್ರೋಢೀಕೃತವಾದ ಒಂದು ಸಾರಾಂಶವನ್ನ ಭರ್ತಿ ಮಾಡಬೇಕಾಗಿತ್ತು. ಈ ಎಲ್ಲ ಪ್ರಕ್ರಿಯೆಗಳನ್ನ ಸರಳೀಕರಣಗೊಳಿಸಿ ಈಗ ನಮೂನೆ ಆರರಿಂದ ಹತ್ತನ್ನ ಕೇವಲ ನಾವು ಅನುಬಂಧ ಮೂರು ಎಂಬ ಒಂದು ನಮೂನೆಯಲ್ಲಿ ಭರ್ತಿ ಮಾಡಬೇಕಾಗಿದೆ. ಅನುಬಂಧ ಮೂರರಲ್ಲಿ ಯಾವ ರೀತಿ ಭರ್ತಿ ಮಾಡ್ತೀವಿ ಅಂದರೆ, ನಮೂನೆ ಒಂದು ಮೂರು ನಾಲ್ಕರ ಆಧಾರದಲ್ಲಿ ಅಳತೆ ಮಾಡಿ ತಯಾರಿಸಲಾದ ನಕ್ಷೆಯಲ್ಲಿ ನಮೂದಿಸಿರುವ ಬ್ಲಾಕ್ಗಳ ವಿವರಗಳನ್ನು ಒಳಗೊಂಡ ತಕ್ತೆಯೇ ಇದು ನಮೂನೆ ಅನುಬಂಧ ಮೂರಾಗಿರುತ್ತೆ. ಅನುಬಂಧ ಮೂರರಲ್ಲಿ ನಮೂನೆ ಒಂದರಲ್ಲಿ ಭೂ ಮಂಜೂರಾತಿದಾರರಿರ್ತಾರೆ, ನಮೂನೆ ಮೂರರಲ್ಲಿ ಗುತ್ ಲೀಸ್ ಗ್ರಾಂಟ್ಸ್ ಇರ್ತದೆ, ನಮೂನೆ ನಾಲ್ಕರಲ್ಲಿ ಸಂಘ ಸಂಸ್ಥೆಗಳಿಗೆ ವರ್ಗಾಯಿಸಲಾದಂಥ ಜಮೀನುಗಳಿರುತ್ತೆ. ಈ ಎಲ್ಲ ಬ್ಲಾಕ್ಗಳನ್ನು ಅಳತೆ ಮಾಡಿದ ನಂತರ ನಮಗೆ ಅನುಬಂಧ ಮೂರನ್ನ ಭರ್ತಿ ಮಾಡಲಿಕ್ಕೆ ಬರ್ತದೆ. ಅದೇ ಥರ ವಿಸ್ತೀರ್ಣದ ಗೋಶ್ವಾರೆಯನ್ನು ಸಹ ಕೆಳಗಡೆ ಕೊಟ್ಟಿರ್ತಾರೆ. ಅದರಲ್ಲಿ ಒಟ್ಟು ಅನುಬಂಧ ಮೂರರಲ್ಲಿ ಒಟ್ಟು ಹನ್ನೆರಡು ಕಾಲಮ್ ಇದೆ. ತಕ್ತೆಯಲ್ಲಿ ಗೋಶ್ವಾರೆ ತಕ್ತೆಯಲ್ಲಿ ಗೋಶ್ವಾರೆ ತಖ್ತೆಯಲ್ಲೂ ಸಹ ಹನ್ನೆರಡು ಕಲಂಗಳನ್ನು ನೀಡಲಾಗಿದೆ. ಈ ಹನ್ನೆರಡು ಕಲಂಗಳನ್ನು ಭರ್ತಿ ಮಾಡಬೇಕಾಗತ್ತೆ. ಅನುಬಂಧ ಒಂದು ಅಂದರೆ ತಹಶೀಲ್ದಾರ್ರವರು ಅಳತೆಗಾಗಿ ಕಳಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಮಾಹಿತಿಯಾಗಿರುತ್ತೆ. ಅನುಬಂಧ ಎರಡು ಅಂದರೆ ಅಳತೆ ನಂತರ ಭೂಮಾಪಕರು ಒಂದು ನಕ್ಷೆ ತಯಾರು ಮಾಡಿ ಫಲಾನುಭವಿವಾರು ಅಥವಾ ಮಂಜೂರಿದಾರವಾರು ಬ್ಲಾಕ್ ವಾರು ನಕ್ಷೆಯನ್ನು ತಯಾರು ಮಾಡಬೇಕು ಮತ್ತು ಆ ನಕ್ಷೆಗೆ ಪೋಡಿ ತಖ್ತೆಯನ್ನು ಬರೀತಕ್ಕಂಥದ್ದೇ ಅನುಬಂಧ ಎರಡಾಗಿರುತ್ತೆ. ಅನುಬಂಧ ಮೂರನ್ನ ಸಿಂಪ್ಲಿಫೈ ಮಾಡಿ ಸಿಕ್ಸ್ ಟು ಟೆನ್ ಬದಲಾಗಿ ಅನುಬಂಧ ಮೂರನ್ನ ನೀಡಲಾಗಿರುತ್ತೆ. ಈ ರೀತಿ ಅಳತೆ ಆದ ನಂತರ ಒಂದು ಸರ್ಕಾರಿ ಸರ್ವೆ ನಂಬರ್ನ ಎಲ್ಲ ವಿಷಯಗಳು ಬಗೆಹರಿತು ಅಂತ ಆಗೋದಿಲ್ಲ. ಮಂಜೂರಾತಿ ನೀಡಬೇಕಾದ್ರೆ ಇರ್ತಕ್ಕಂತಹ ವ್ಯವಸ್ಥೆ ಮಂಜೂರಾತಿ ನೀಡಿದ ನಂತರ ಸ್ಥಳದಲ್ಲಿ ಅನೇಕ ಬೆಳವಣಿಗೆಗಳು ನಡೆದಿರ್ತದೆ. ಏನಪ್ಪಾ ಅಂತ ಬೆಳವಣಿಗೆಗಳು ಆಗಿರುತ್ತೆ ಅಂದರೆ, ಕೆಲವೊಮ್ಮೆ ಮಂಜೂರಾತಿ ನೀಡಲಾಗಿರುತ್ತೆ, ಆದರೆ ಮಂಜೂರಿ ಮಂಜೂರಿದಾರರು ಅನುಭವದಲ್ಲಿ ಇರೋದಿಲ್ಲ ಅಥವಾ ಅರ್ಹ ಫಲಾನುಭವಿನೇ ಆಗೋ ಆಗಿರೋದಿಲ್ಲ, ಅವನಿಗೆ ಮಂಜೂರಾತಿ ನೀಡಲಿಕ್ಕೆ ಬರೋದಿಲ್ಲ ಅನ್ನೋದು ಸ್ಥಳ ತನಿಖೆ ಮತ್ತು ಅಳತೆ ವೇಳೆ ಕಂಡುಬರುತ್ತೆ. ಮೂರನೇದು, ಅನುಭವಕ್ಕಿಂತ ಮಂಜೂರಾತಿ ನೀಡಲಾಗಿರ್ತಕ್ಕಂಥ ವಿಸ್ತೀರ್ಣಕ್ಕಿಂತ ಕಡಿಮೆ ವಿಸ್ತೀರ್ಣದಲ್ಲಿ ಫಲಾನುಭವಿ ಇರ್ತಾನೆ. ನಾಲ್ಕನೇದು, ಅನುಭವದಲ್ಲೇ ಇರೋದಿಲ್ಲ, ಮಂಜೂರಾತಿ ನೀಡಲಾಗಿರುತ್ತೆ ಆದರೆ ಅನುಭವದಲ್ಲೇ ಇರೋದಿಲ್ಲ. ಈ ರೀತಿ ಅನೇಕವಾದ ಸಮಸ್ಯೆಗಳು ಅಳತೆ ನಂತರ ಉದ್ಭವ ಆಗ್ತದೆ. ಇಂತಹ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಒಂದು ಮಾದರಿ ಆದೇಶವನ್ನು ಸಹ ಸರ್ಕಾರ ಒಂದು ಒಂದು ಮಾದರಿ ಆದೇಶದಲ್ಲಿ ತಹಶೀಲ್ದಾರ್ ಅವರಿಗೆ ನೀಡಲಾಗಿದೆ. ಆ ಆದೇಶದಲ್ಲಿ ಏನೆಲ್ಲ ಇದೆ ಅಂದರೆ, ಸರಿ ಇರ್ತಕ್ಕಂಥ ಬ್ಲಾಕ್ಗಳಿಗೆ ಹೊಸ ಸರ್ವೆ ನಂಬರನ್ನು ಕೊಟ್ಟು ದುರಸ್ತಿ ಪ್ರಕ್ರಿಯೆಯನ್ನು ಮಾಡಲಾಗ್ತದೆ. ನೆಕ್ಸ್ಟು, ಮಂಜೂರಿದಾರರು ಅನುಭವದ ವಿಸ್ತೀರ್ಣ ಮಂಜೂರಿ ವಿಸ್ತೀರ್ಣಕ್ಕಿಂತ ಕಡಿಮೆ ಇದ್ದಲ್ಲಿ ಮಂಜೂರಿ ವಿಸ್ತೀರ್ಣಕ್ಕಿಂತ ಕಡಿಮೆ ಇದ್ದಲ್ಲಿ ಆ ಅನುಭವದ ವಿಸ್ತೀರ್ಣಕ್ಕೇ ಪೋಡಿ ಮಾಡಲಿಕ್ಕೆ ತಹಶೀಲ್ದಾರ್ ಅವರು ಆದೇಶ ನೀಡುವಂಥದ್ದಾಗಿರುತ್ತೆ. ನೆಕ್ಸ್ಟ್, ಮಂಜೂರಿ ವಿಸ್ತೀರ್ಣಕ್ಕಿಂತ ಹೆಚ್ಚಿದ್ದಲ್ಲಿ ಮಂಜೂರಿ ವಿಸ್ತೀರ್ಣಕ್ಕೆ ಸೀಮಿತಗೊಳಿಸಿ ಪೋಡಿ ಮಾಡ್ತಕ್ಕಂಥ ಆದೇಶವನ್ನು ಮಾಡಲಿಕ್ಕೆ ತಹಶೀಲ್ದಾರ್ ಅವರಿಗೆ ಆ ನಮೂನೆಯನ್ನು ನೀಡಲಾಗಿದೆ. ಮತ್ತು ಕೆಲವೊಮ್ಮೆ ಯಾವುದಾದ್ರೂ ಪ್ರಕರಣಗಳಲ್ಲಿ ಸ್ಥಳ ಬದಲಾವಣೆ ಆಗಿರುತ್ತೆ. ರೆವಿನ್ಯೂ ಸ್ಕೆಚನ್ನು ಅಂದಾಜು ನಕ್ಷೆಯನ್ನು ತಯಾರಿಸಿದಂಥ ಸಂದರ್ಭದಲ್ಲಿ ರೆವಿನ್ಯೂ ನಕ್ಷೆಯಂತೆ ಅನುಭವದಲ್ಲಿ ಕೂತಿರೋದಿಲ್ಲ ಅವರು ಆ ಸರ್ವೆ ನಂಬರ್ನಲ್ಲಿ. ಅಂಥದ್ದೇನಾದ್ರು ಕಂಡು ಬಂದಲ್ಲಿ ಸ್ಥಳದಲ್ಲಿ ನೈಜವಾಗಿ ಅನುಭವ ಹೊಂದಿರತಕ್ಕಂತಹ ಪ್ರದೇಶಕ್ಕೆ ಅನುಮೋದನೆಯನ್ನು ತಹಶೀಲ್ದಾರ್ ಅವರು ಸುತ್ತೋಲೆ ಸಂಖ್ಯೆ ಆರ್ ಡಿ ತೊಂಬತ್ಮೂರು ಎಲ್ ಜಿ ಪಿ ಎಪ್ಪತ್ತೊಂಬತ್ತು ದಿನಾಂಕ ಇಪ್ಪತ್ತು ಮೂರು ಸಾವಿರದ ಒಂಬೈನೂರ ಎಂಬತ್ತರಂತೆ ಪೋಡಿ ನಕ್ಷೆಯನ್ನು ಅನುಮೋದಲಿಕ್ಕೆ ಅನುಮೋದನೆ ನೀಡಲಿಕ್ಕೆ ಅವಕಾಶವನ್ನು ಈ ಮಾದರಿ ಆದೇಶದ ಸ್ವರೂಪದಲ್ಲಿ ಸರ್ಕಾರ ಅವರಿಗೆ ನೀಡಲಾಗಿದೆ. ಸ್ನೇಹಿತರೆ, ದರಕಾಸ್ತು ಪೋಡಿ ವಿಚಾರಗಳಲ್ಲಿ ಅನೇಕ ಅನೇಕ ಕ್ಲಿಷ್ಟಕರ ಸಮಸ್ಯೆಗಳು ಬಂದರೂ ಸಹ ಈ ಎಲ್ಲ ಮಾರ್ಪಾಡುಗಳಲ್ಲಿ ಈಗ ಇದು ಸರಳೀಕೃತ ಆಗಿದೆ, ಸರಳೀಕರಣಗೊಂಡ ಒಂದು ಒಂದು ಸುತ್ತೋಲೆ ಆಗಿದೆ. ಈ ಪ್ರಕಾರ ದರಕಾಸ್ತು ಪೋಡಿ ಒಂದು ಪ್ರಕ್ರಿಯೆಯು ಸರಳೀಕರಣಗೊಂಡು ರೈತಾಪಿ ಮತ್ತು ಮಂಜೂರಿದಾರರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇದು ತಯಾರಾಗಿದೆ. ಹಾಗೆಯೇ ಘನ ಸರ್ಕಾರದ ಉದ್ದೇಶ ಏನಿದೆ ಅಂದರೆ, ಒಂದು ಪ್ರಸ್ತಾಪಿತ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಏಕಕಾಲಕ್ಕೆ ಎಲ್ಲ ಪೋಡಿ ಆಗಬೇಕು ಅಂತ ರೋವರ್ಸ್ ಅನ್ನ ಕೊಟ್ಬಿಟ್ಟು ತ್ವರಿತವಾಗಿ ಅಳತೆಗಳನ್ನು ಮತ್ತು ದುರಸ್ತಿಗಳನ್ನು, ಆ ನಂತರ ಹೊಸ ಸರ್ವೆ ನಂಬರ್ಗಳ ಸೃಜನೆ ಕಾರ್ಯವನ್ನು ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಸಹ ಆಗಿದೆ. ಈ ಎಲ್ಲ ಪ್ರಕ್ರಿಯೆಗಳು ಯಾವ ರೀತಿ ಯಾವ ಕಾನೂನಿನಲ್ಲಿ ನಡೀತದೆ ಅಂತ ನೋಡೋದಾದ್ರೆ, ದರಖಾಸ್ತು ಪಕ್ಕಾ ಪೋಡಿ ಮಾಡಲಿಕ್ಕೆ ಕರ್ನಾಟಕ ಭೂ ಮಂಜೂರಾತಿ ನಿಯಮಾವಳಿಗಳು ಸಾವಿರದ ಒಂಬೈನೂರ ಅರವತ್ತಾರರ ನಿಯಮ ಹದಿಮೂರು, ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಲಂ ನೂರ ಒಂಬತ್ತು, ಕರ್ನಾಟಕ ಸರ್ವೆ ಮ್ಯಾನ್ಯುಯಲ್ ಅಧ್ಯಾಯ ಹದಿಮೂರರಲ್ಲಿ ಮತ್ತು ಕರ್ನಾಟಕ ಭೂಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತಾರರ ನಿಯಮ ಎಪ್ಪತ್ತೆರಡರಲ್ಲಿ, ಕರ್ನಾಟಕ ಭೂಕಂದಾಯ ನಿಯಮಾವಳಿಗಳು ಸಾವಿರದ ಒಂಬೈನೂರ ಅರವತ್ತಾರರ ನಿಯಮ ನೂರ ಎಂಟು ಎಚ್ಚರ ಪ್ರಕಾರ ಮತ್ತು ಕರ್ನಾಟಕ ಭೂಕಂದಾಯ ನಿಯಮ ಅಕ್ರಮ ಸಾಗುವಳಿ ಭೂಮಿಯನ್ನು ಸಕ್ರಮಗೊಳಿಸುವ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ನಿಯಮ ಹನ್ನೊಂದರಡಿ ಇವುಗಳು ನಿರ್ವಹಿಸಲ್ಪಟ್ಟು ಪೋಡಿ ದಾಖಲೆಗಳಾದ ಟಿಪ್ಪಣಿ, ಪಕ್ಕಾ ಪುಸ್ತಕ ಇತ್ಯಾದಿಗಳನ್ನು ತಯಾರಿಸಿ ಕೆ ಜೆ ಪಿ ಮಾಡಿ ಆಕಾರ ಬಂದನ್ನು ದುರಸ್ತಿಪಡಿಸಿ ಅಂತಹ ದುರಸ್ತಿಯನ್ನು ಆರ್ ಟಿ ಸಿಯಲ್ಲಿ ಹೊಸ ಸರ್ವೆ ನಂಬರ್ ಆಗಿ ಸೃಜನೆ ಮಾಡಿ ರೈತಾಪಿ ಬಂಧುಗಳಿಗೆ ಸಹಕರಿಸುವಂಥ ಯೋಜನೆ ಈ ದರಖಾಸ್ತು ಪೋಡಿ ಆಂದೋಲನದ ಕಾರ್ಯಕ್ರಮ ಆಗಿದೆ. ಸ್ನೇಹಿತರೆ, ಮಾನ್ಯ ಕಂದಾಯ ಸಚಿವರು ಮತ್ತು ಘನ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿದೆ. ಈಗಾಗಲೇ ಭೂಮಾಪನ ಇಲಾಖೆಯಲ್ಲಿ ಸಮಗ್ರವಾಗಿ ದರಖಾಸ್ತು ಪೋಡಿ ಆಂದೋಲನವನ್ನು ಆಲ್ಮೋಸ್ಟ್ ಆಲ್ ಸರಾಸರಿ ಎಲ್ಲ ತಾಲೂಕುಗಳಲ್ಲಿ ಕೈಗೊಳ್ಳಲಿಕ್ಕೆ ನಮೂನೆ ಒನ್ ಟು ಫೈವ್ ಡಿಜಿಟೈಸೇಷನ್ ಮಾಹಿತಿಯನ್ನು ಮತ್ತು ಸಿಕ್ಸ್ ಟು ಟೆನ್ ಮಾಹಿತಿಯನ್ನು ಈಗಾಗಲೇ ತಯಾರು ಮಾಡಲಾಗ್ತಾ ಇದೆ. ಅಳತೆ ಕಾರ್ಯಗಳು ಪ್ರಾರಂಭವಾಗಿದೆ. ಈ ಒಂದು ಬರದ ನಿಟ್ಟಿನಲ್ಲಿ ಸಾಗ್ತಾ ಇರ್ತಕ್ಕಂಥ ಕೆಲಸ ಇದೇ ರೀತಿ ಮುಂದುವರಿಯುತ್ತೆ. ಮುಂದುವರೆದು ಇದುವರೆಗೂ ಹಲವಾರು ಹತ್ತಾರು ವರ್ಷಗಳು, ನಲವತ್ತರಿಂದ ಐವತ್ತು ವರ್ಷಗಳವರೆಗೆ ಕಾದಿರ್ತಕ್ಕಂತಹ ಒಂದು ಭೂ ಮಂಜೂರಾತಿ ಪ್ರಕ್ರಿಯೆ, ಪೋಡಿ ಪ್ರಕ್ರಿಯೆ ಪ್ರಕರಣಗಳು ನಿಜವಾಗ್ಲೂ ಒಂದು ಹಂತಕ್ಕೆ ಬಂದು ತಲುಪಿ ಎಲ್ಲರಿಗೂ ಸಹ ಇದರಲ್ಲಿ ಸಮಾನ ನ್ಯಾಯ ದೊರಕುತ್ತದೆ ಅಂತ ನಾನಾದರೂ ಭಾವಿಸಿದ್ದೇನೆ. ಸ್ನೇಹಿತರೆ, ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಚರ್ಚೆ ಮಾಡಿ. ಹಾಗೆ ಇದರಲ್ಲಿ ಇನ್ನೂ ಹೇಳಲಿಕ್ಕೆ ವಿಷಯ ವಿಚಾರಗಳಿದೆ. ನಾನು ಮುಂದಿನ ವಿಡಿಯೋಗಳಲ್ಲಿ ದರಖಾಸ್ತು ಪೋಡಿ ಆಂದೋಲನದ ಒಂದು ಭಾಗ ಒಂದು ಭಾಗ ಎರಡರಲ್ಲಿ ಮತ್ತೊಮ್ಮೆ ಮಾತಾಡ್ತೇನೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಅಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thank you, thank you, thank you dears.